om namaha shivaya. Swami Koragajja ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ಒಂದು ಕೆಲವು ರಾಶಿಯವರಿಗೆ ತಮ್ಮ ಪ್ರೀತಿ ಸ್ನೇಹದಲ್ಲಿ ನಂಬಿಕೆ ಕೊರತೆ ಎದುರಾಗುತ್ತೆ ಅಂತೆ. ಅದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀನಿ, ಯಾವ ರಾಶಿಯವರಿಗೆ ಅನ್ನೋದನ್ನು. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೆ ಮರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇದನ್ನು ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ comment ಬಾಕ್ಸಲ್ಲಿ comment ಹಾಕಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಖಂಡಿತವಾಗ್ಲೂ ಸಮಸ್ಯೆಯನ್ನು ಮಾತ್ರ ಕರೆಕ್ಟಾಗಿ ಬರೆದು ಕಳುಹಿಸಿ. ಒಟ್ಟಾರೆ ಅಥವಾ ನನಗೆ ಅರ್ಥ ಆಗದಾಗೆ ಇದ್ದರೆ ಅರ್ಥ ಆಗದಾಗೆ ಇದ್ದರೆ ಅದಕ್ಕೆ ಉತ್ತರ ಕೊಡೋಕ್ಕೆ ಆಗಲ್ಲ. ಕರೆಕ್ಟಾಗಿ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳಬಹುದು ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನು ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಪ್ರೀತಿ ಆಗಿರ್ಬೋದು, ಸ್ನೇಹ ಅಥವಾ ಇನ್ನು ಯಾವುದೇ ಸಂಬಂಧಗಳಲ್ಲಿ ನಂಬಿಕೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ. ಜ್ಯೋತಿಷದ ಪ್ರಕಾರ ಯಾವ ರಾಶಿಯವರು ನಂಬಿಕೆ ಕೊರತೆಯನ್ನು ತುಂಬ ಅನುಭವಿಸ್ತಾರೆ? ಕೆಲವರು ಇತರ ವ್ಯಕ್ತಿಗಳನ್ನು ಕುರುಡಾಗಿ ನಂಬುವಂಥದ್ದು. ಇತರ ಜನರನ್ನು ನಂಬುವ ವಿಷಯಕ್ಕೆ ಬಂದಾಗ ಕೆಲವು ರಾಶಿಯವರು ಬಹಳಷ್ಟು ಕಷ್ಟಗಳನ್ನು ಎದುರಿಸುವರು. ಇದಕ್ಕೆ ಸ್ವಭಾವ ಇರ ಅವರ ಸ್ವಭಾವ ಅಥವಾ ಹಿಂದಿನ ಏನೋ ಕಹಿ ಅನುಭವ ಆಗಿರಬಹುದು ಅಥವಾ ವಿಭಿನ್ನ ದೃಷ್ಟಿಕೋನ, ಹೀಗೆ ಬಹಳಷ್ಟು ಕಾರಣಗಳು ಅದಕ್ಕೆ ಇರಬಹುದು. ಸುಮ್ಮ ಸುಮ್ಮನೆ ಅವರು ಆ ಥರ ನಂಬಿಕೆಯನ್ನು ಕಳ್ಕೊಳ್ಳೋದಿಲ್ಲ. ಇದರಿಂದಾಗಿ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗ್ಬೋದು. ಹಾಗೆ ಜ್ಯೋತಿಷದ ಜ್ಯೋತಿಷದ ಪ್ರಕಾರ ಪ್ರೀತಿ, ಸ್ನೇಹ ಹೀಗೆ ಯಾವುದೇ ಸಂಬಂಧದಲ್ಲಿ ನಂಬಿಕೆ ವಿಶ್ವಾಸಕ್ಕೆ ಸಂಬಂಧಿಸಿದ ಹೆಚ್ಚಿನ ಸಮಸ್ಯೆಗಳನ್ನು ಎದುರಿಸುವ ರಾಶಿಗಳು ಯಾವುವು ಮತ್ತು ಅದು ಯಾಕೆ, ಏನು, ಅದರ ಬಗ್ಗೆ ನೋಡೋಣ ಸ್ವಲ್ಪ. ಹನ್ನೆರಡು ರಾಶಿಯವರಿಗೆ ಕೂಡ ಈ ಥರ ಕೆಲವೊಂದು ಸಂದರ್ಭಗಳಲ್ಲಿ ಎಲ್ಲ ನಂಬಿಕೆ ವಿಶ್ವಾಸ ಪ್ರೀತಿಯಲ್ಲಿ ಕೊರತೆ ಬರುವಂಥದ್ದು ಅದೇ ಈ ರಾಶಿಯವರಿಗೆ ಜಾಸ್ತಿ ಇದೆ ಅಂತ ನೋಡೋಣ. ಮೊದಲನೇದಾಗಿ ಮಿಥುನ ರಾಶಿಯವರು. ಈ ರಾಶಿಗೆ ಸೇರಿದ ಜನರು ತಮ್ಮ ಸ್ವಭಾವ ಹಾಗೂ ತೀಕ್ಷ್ಣ ಬುದ್ಧಿವಂತಿಕೆ ಉಳ್ಳ ಇಂದ ತುಂಬಾ ಪ್ರಸಿದ್ಧಿ ಉಳ್ಳವರು. ಆದರೆ ಇವರು ಚಂಚಲ ಸ್ವಭಾವದವರು ಕೂಡ. ಇದರಿಂದ ಇದರಿಂದಾಗಿ ಇವರು ಪ್ರೀತಿಯ ವಿಷಯದಲ್ಲಿ ಆಗಲಿ ಅಥವಾ ಬೇರೆಯವರನ್ನು ನಂಬುವ ವಿಷಯದಲ್ಲಿ ಆಗಲಿ ಬಹಳಷ್ಟು ಕಷ್ಟಗಳನ್ನು ಎದುರಿಸುವಂಥದ್ದು. ಆದರೆ ಇವರು ಯಾರನ್ನೇ ಆದರೂ ಪಕ್ಕನೆ ನಂಬುವ ನಂಬ್ತಾರೆ. ಆದರೂ ಕೂಡ ಕ್ರಮೇಣ ಅವರ ಮೇಲಿನ ಪ್ರೀತಿ ನಂಬಿಕೆ ಕಡಿಮೆಯಾಗಿ ಬರುವಂಥದ್ದು ಇವರಿಗೆ. ಮತ್ತು ಅವರ ಪ್ರೀತಿ ಇವರು ಎಣಿಸಿದಷ್ಟು ಪ್ರಾಮಾಣಿಕವಾಗಿ ಇಲ್ಲದಾಗ ಇವರು ಅವರನ್ನು ತಿರಸ್ಕಾರ ಕೂಡ ಮಾಡುವಂಥದ್ದು. ಆದರೆ ಪ್ರೀತಿ ಮತ್ತು ನಂಬಿಕೆ ವಿಷಯದಲ್ಲಿ ಇವರು ತಮ್ಮನ್ನು ಇಷ್ಟ ಪಡುವವರಿಗೆ ತುಂಬಾ ಒಳ್ಳೆಯ ರೀತಿಯಲ್ಲಿ ಕೊಡುವಂಥದ್ದು. ಆ ವಿಷಯದಲ್ಲಿ ಇವರು ತುಂಬ ಪ್ರಾಮಾಣಿಕರು ಕೂಡ ಆಗಿರ್ತಾರೆ. ಆದರೆ ಇವರು ಯಾರ ಮೇಲೆ ಪ್ರೀತಿ ಅಥವಾ ನಂಬಿಕೆ ಇಟ್ಟಿರುತ್ತಾರೋ ಅವರು ಅದಕ್ಕೆ ತಕ್ಕದ್ದಾಗಿ ಅಥವಾ ಅದಕ್ಕೆ ಕರೆಕ್ಟಾಗಿ ಸೂಕ್ತವಾಗಿ ಇಲ್ ಇಲ್ಲ ಅಂತ ಗೊತ್ತಾದಾಗ ಇವರು ಅವರನ್ನು ದೂರ ಮಾಡುವಂಥದ್ದು. ಆದ್ದರಿಂದ ಈ ರಾಶಿಯವರನ್ನು ಯಾರೇ ಪ್ರೀತಿ ಅಥವಾ ಇವರ ಮನಸ್ಸನ್ನು ಗೆಲ್ಲಲು ಇವರ ವಿಶ್ವಾಸಕ್ಕೆ ಅರ್ಹರು ಅಂತ ಮತ್ತು ಪ್ರಾಮಾಣಿಕರು ಅಂತ ಇವರಿಗೆ ತೋರಿಸುವುದು ಅತಿ ಅಗತ್ಯವಾಗಿರುತ್ತೆ ಈ ರಾಶಿಯವರಿಗೆ. ಅಂದರೆ ಯಾವುದೋ ಒಂದು ಸಂದರ್ಭದಲ್ಲಿ ಅವರಿಗೆ ಕಹಿ ಅನುಭವ ಆಗಿರಬಹುದು. ಆ ಒಂದು ಇದರಲ್ಲಿ ಯಾರೂ ಅವರನ್ನು ಈ ರಾಶಿಯವರು ಯಾರನ್ನು ಅಷ್ಟು ಪಕ್ಕಕ್ಕೆ ನಂಬಲಿಕ್ಕೆ ಹೋಗೋದಿಲ್ಲ. ಒಂದು ವೇಳೆ ಇವರು ಆ ನ ಆ ಒಂದು ಯಾರನ್ನು ಇಷ್ಟಪಡ್ತಾರೆ ಅವರು ನಂಬಿಕೆಗೆ ಅರ್ಹರು ಅಂತ ಗೊತ್ತಾದಾಗ ತುಂಬ ಪ್ರಾಮಾಣಿಕ ರೀತಿಯಲ್ಲಿ ಅವರನ್ನು ಪ್ರೀತಿಸುವಂಥದ್ದು ಅಂತ ಹೇಳಬಹುದು. ಕನ್ಯಾ ರಾಶಿಯವರು, ಈ ರಾಶಿಗೆ ಸೇರಿದ ಜನರು ಎಲ್ಲ ತಮ್ಮ ವಿಚಾರಗಳನ್ನು ಸರಿಯಾಗಿ ವಿಮರ್ಶಿಸಿದ ನಂತರವೇ ಯಾರನ್ನಾದರೂ ಇಷ್ಟಪಡುವಂಥದ್ದು. ಈ ರಾಶಿಗೆ ಸೇರಿದ ಜನರು ತಮ್ಮ ಈ ಸ್ವಭಾವದಿಂದಾಗಿ ಬೇರೆಯವರನ್ನು ಸುಲಭವಾಗಿ ನಂಬುವುದರಲ್ಲಿ ಹೆಚ್ಚಿನ ಕಷ್ಟಗಳನ್ನು ಎದುರಿಸುವಂಥದ್ದು. ಈ ರಾಶಿಯಲ್ಲಿ ಹುಟ್ಟಿದವರು ಯಾವುದೇ ಸಂಬಂಧಗಳಲ್ಲಿ ಹೆಚ್ಚಿನ ನಿರೀಕ್ಷೆಗಳನ್ನು ಹೊಂದಿರುವ ಕಾರಣ ಯಾರನ್ನೇ ಅಷ್ಟು ಸುಲಭವಾಗಿ ನಂಬಲು ಸ್ವಲ್ಪ ಹೆದರ್ತಾರೆ ಹಾಗೂ ಹೆಚ್ಚಿನ ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸುವಂಥದ್ದು. ಕಾರಣ ಇವರಿಗೆ ಅಷ್ಟು ಬೇಗವಾಗಿ ನಂಬಿಕೆ ಅಥವಾ ಪ್ರೀತಿ ಬರುವಂಥದ್ದು ಅಲ್ಲ. ಈ ರಾಶಿಯವರ ವಿಶ್ವಾಸವನ್ನು ಏನಾದರೂ ನೀವು ಪಡೆಯಬೇಕು ಅಂದರೆ ಅದಕ್ಕಾಗಿ ನೀವು ನಿರಂತರ ಪ್ರಯತ್ನ, ಸ್ಥಿರತೆ ಮತ್ತು ಅವರ ವಿಶ್ವಾಸಕ್ಕೆ ಅರ್ಹರು ಅನ್ನೋದನ್ನು ನಿರೂಪಿಸುವುದು ಅತಿ ಅಗತ್ಯವಾಗಿರುತ್ತೆ. ಒಂದು ವೇಳೆ ನೀವೇನಾದರೂ ನಿರೂಪಿಸಿದರೆ ಅವರು ಕೂಡ, ಕನ್ಯಾ ರಾಶಿಯವರು ಕೂಡ ಮಿಥುನ ರಾಶಿಯವರ ಹಾಗೆ ಒಮ್ಮೆ ಅವರು ಏನಾದರೂ ಪ್ರೀತಿ ಮತ್ತು ನಿಮ್ಮ ಮೇಲೆ ನಂಬಿಕೆ ಅಂತ ಅವರಿಗೆ ಬಂದರೆ ಖಂಡಿತವಾಗಲೂ ಕಡೆ ತನಕ ಅವರನ್ನು ಬಿಟ್ಟು ಬಿಡುವ ಒಂದು ಮನಸ್ಸು ಮಾಡುವುದಿಲ್ಲ, ಅಷ್ಟು ಪ್ರಾಮಾಣಿಕರಾಗಿರ್ತಾರೆ. ಕುಂಭರಾಶಿಯವರು, ಈ ರಾಶಿಯವರು ತಮ್ಮದೇ ಆದಂಥ ವಿಶೇಷವಾದ ಗುಣ ವಿಶೇಷತೆಗಳನ್ನು ಹೊಂದಿರುವವರು. ಇವರು ಸ್ವತಂತ್ರ ಬದುಕನ್ನು ತುಂಬ ಇಷ್ಟಪಡುವಂಥವರು. ಆದರೆ ಪ್ರೀತಿ ನಂಬಿಕೆ ವಿಷಯಕ್ಕೆ ಬಂದಾಗ ಮಾತ್ರ ಈ ರಾಶಿಯವರು ಯಾರನ್ನೂ ಅಷ್ಟು ಸುಲಭವಾಗಿ ನಂಬಲು ಇಷ್ಟಪಡುವುದಿಲ್ಲ. ಇವರು ತಮ್ಮ ಸಂಬಂಧಗಳಲ್ಲಿ ಹೆಚ್ಚಿನ ನಿರೀಕ್ಷೆಯನ್ನು ಹೊಂದಿರುವವರು ಹಾಗೂ ಅದರಲ್ಲಿ ಹೆಚ್ಚು ಕಷ್ಟಗಳನ್ನು ಕೂಡ ಅನುಭವಿಸುತ್ತಾರೆ. ಅದಕ್ಕಾಗಿ ಇವರು ಯಾವುದೇ ಒಂದು ಸಂಬಂಧವನ್ನು ಹೊಂದಲು ತುಂಬ ಸಮಯ ತೆಗೆದುಕೊಳ್ಳುವಂಥದ್ದು. ಹಾಗಾಗಿ ಈ ರಾಶಿಗೆ ಸೇರಿದ ಜನರ ವಿಶ್ವಾಸವನ್ನು ನೀವು ಗಳಿಸಬೇಕು ಅಂದರೆ ಸಮಯ ಮತ್ತು ನಿರಂತರ ಪ್ರಯತ್ನದ ಅಗತ್ಯವಿದೆ. ಇವರು ಕೂಡ ಅಷ್ಟೆ. ಹಾಗೆಯೇ ಈ ರಾಶಿಯವರು ನಿಮ್ಮ ಮೇಲೆ ನಂಬಿಕೆ ಪ್ರೀತಿ ಗಳಿಸಲು ತುಂಬ ಸಮಯ ತೆಗೆದುಕೊಳ್ಳುವಂಥದ್ದು. ಆದರೆ ಈ ರಾಶಿಯವರು ಯಾರನ್ನೇ ಒಮ್ಮೆ ನಂಬಿದರು ಅಂತ ಆದರೆ ಮುಂದೆ ಅವರ ಈ ಒಂದು ನಿಮ್ಮ ಮೇಲಿನ ನಂಬಿಕೆ, ಪ್ರೀತಿ, ವಿಶ್ವಾಸ ಯಾರಿಂದಲೂ ಅವರು ಅಷ್ಟು ನಿಮ್ಮನ್ನು ಪ್ರೀತಿಸ್ತಾರೆ, ಯಾರಿಂದಲೂ ಅಳಿಸಲಾಗದಷ್ಟು.